Hi friends, welcome back to my channel Ladies Fashion Loka. ಇವತ್ತೊಂದು ಬಿಗಿನರ್ಸ್ಗೆ ಅಂತ ಸಿಂಪಲ್ ಆಗಿರುವಂಥ ಬೇಬಿ ಕುಚ್ಚನ್ನ ರಿಂಗ್ ಬೀಡ್ ಯೂಸ್ ಮಾಡಿ ಹೇಗೆ ಹಾಕೋದು ಅಂತ ಹೇಳ್ಕೊಡ್ತೀನಿ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಯಾವ್ಯಾವ ಐಟಮ್ ತಗೊಂಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ದಪ್ಪ ಕಣ್ಣು ಸೂಜಿಗೆ ನಾನು ಎಂಬತ್ತೆಳೆ ದಾರನ ಪೋಣಿಸಿ ಇಟ್ಕೊಂಡಿದ್ದೀನಿ. ಸೊ ಎಂಬತ್ತೆಳೆ ದಾರನ ಸೂಜಿಗೆ ಪೋಣಿಸ್ಕೊಂಡ್ರೆ ಒಟ್ಟು ನೂರ ಅರವತ್ತೇಳೆ ದಾರ ಆಗುತ್ತೆ. ನಾನು ಥ್ರೆಡ್ಗೆ ಗಮ್ ಹಾಕಿ ನೀಡಲ್ಗೆ ಪೋಣಿಸ್ಕೊಂಡಿದ್ದೆ. ನೀಡಲ್ಗೆ ಪೋಣಿಸ್ಕೊಂಡಾದ್ಮೇಲೆ ನಾನು ಗಮ್ ಹಾಕಿರುವಂಥ ಪಾರ್ಟ್ಸ್ನ ಕಟ್ ಮಾಡಿದ್ದೀನಿ. ಮತ್ತು ನಾರ್ಮಲ್ ಎಮ್ಮಿಂಗ್ ಸೂಜಿಗೆ ಎರಡೆಳೆ ಜರಿ ಥ್ರೆಡ್ನ ಪೋಣಿಸಿ ಇಟ್ಕೊಂಡಿದ್ದೀನಿ. ಹಾಗೆ ನಾನು ಈ ರೀತಿ ರಿಂಗ್ ಬೀಡನ್ನ ಯೂಸ್ ಮಾಡ್ತಾ ಇರೋದು ನೋಡಿ, ಈ ರೀತಿ ಇರುತ್ತೆ ರಿಂಗ್ ಬೀಡು. ಮತ್ತು ಥ್ರೆಡ್ನ ಕಟ್ ಮಾಡಲಿಕ್ಕೆ ನಾನಿಲ್ಲಿ ಒಂದು ಕಟರ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇಷ್ಟೇ ಸಾಕು. ಸೊ ಡಿಸೈನ್ ಹೇಗೆ ಹಾಕೋಣ ಅಂತ ನೋಡೋಣ ಬನ್ನಿ. ನೋಡಿ, ಮೊದಲಿಗೆ ನಾನು ಒಂದು ಬಟ್ಟೆ ಇಟ್ಕೊಂಡಿದ್ದೀನಿ. ನೀವು ಸ್ಯಾರಿಗೆ ಬೇಕಂದ್ರೂ ಹೀಗೆ ಹಾಕ್ಕೊಬೇಕು. ಸೊ ಬಟ್ಟೆ ಮೇಲೆ ಯಾವತ್ತೂ ಸ್ವಲ್ಪ ವೆಯ್ಟ್ ಆಗಿರುವಂಥ ಐಟಮ್ನ ಇಟ್ಕೊಬೇಕು. ಯಾಕಂದರೆ ನಾವು ಕುಚ್ಚು ಹಾಕುವಾಗ, ಬೇಬಿ ಕುಚ್ಚು ಹಾಕುವಾಗ ಸೊ ಈ ಥರ ಎಳೆದಷ್ಟು ಅದು ಬಟ್ಟೆ ಮುಂದೆ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಬಟ್ಟೆ ಮೇಲೆ ಅಥವಾ ಸ್ಯಾರಿ ಮೇಲೆ ನಾವು ಬೇಬಿ ಕುಚ್ಚು ಹಾಕ್ತಾಯಿದ್ದೀವಿ ಅಂದರೆ ವೆಯ್ಟ್ ಆಗಿರುವಂಥದ್ದು ಏನಾದರೂ ಇಟ್ಕೊಳ್ಳೇಬೇಕು. ನೋಡಿ, ಆಲ್ರೆಡಿ ನಾನು ಎರಡು ಕುಚ್ಚನ್ನ ಹಾಕಿ ಇಟ್ಟಿದ್ದೀನಿ. ಸೊ ನಾನಿಲ್ಲಿ ಸ್ಪೇಸ್ ಬಿಟ್ಕೊಳ್ಳಿಕ್ಕೆ ಯಾವುದೇ ಅಳತೆನ ತಗೊತಾ ಇಲ್ಲ. ನೋಡಿ, ಒಂದು ಹೆಬ್ಬೆಟ್ಟನ್ನ ಸ್ಪೇಸಿಗೆ ಇಟ್ಕೊಂಡಿದ್ದೀನಿ. ಸೊ ಹೆಬ್ಬೆಟ್ಟು ಇಟ್ಕೊಂಡು ಹೆಬ್ಬೆಟ್ಟು ಪಕ್ಕಕ್ಕೆ ನೀಡಲಿಂದ ಕೆಳಗಡೆಯಿಂದ ಎತ್ಕೊಳ್ತಾ ಇದ್ದೀನಿ. ನೋಡಿ, ಇದು ತೆಗಿಬೇಕಾದ್ರೆ ಸ್ವಲ್ಪ ಕಷ್ಟ ಅಂತ ಅನಿಸ್ಬೋದು, ಯಾಕಂದರೆ ಸೂಜಿಯಲ್ಲಿ ನಾವು ಅಷ್ಟು ಥ್ರೆಡ್ ಹಾಕ್ಕೊಂಡಿರ್ತೀವಲ್ವ, ಸೊ ಮೇಲ್ಗಡೆ ಎತ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ನೀವೇನಾದರೂ ಹೊಸಬ್ರಾಗಿದ್ದರೆ ಸೂಜಿನ ಸ್ವಲ್ಪ ಲೆಫ್ಟು ರೈಟು ರೋಲ್ ಮಾಡ್ಕೊಂಡು ಹೇಳ್ಕೊಬೇಕು. ನೋಡಿ, ಇವಾಗ ಒಂದು ರಿಂಗ್ ಬೀಡನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಕೆಳಗಡೆ ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತಿಗೆ ನಾನು ಥ್ರೆಡ್ನ ಎಳ್ಕೊಂಡು ಮತ್ತು ಮೇಲ್ಗಡೆಯಿಂದ ಕೆಳಗಡೆಗೆ ಫೋಲ್ಡ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಇಟ್ಕೊಳ್ಬೇಕು, ನೀಟಾಗಿ ಇಟ್ಕೊಳ್ಬೇಕು. ದಾರ ಎಲ್ಲೂ ಮೇಲೆ ಬರಬಾರ್ದು, ಕೆಳಗಡೆ ಹೋಗಬಾರ್ದು, ಆ ರೀತಿ ಇಟ್ಕೊಂಡು ನೋಡಿ, ಜರಿ ಥ್ರೆಡ್ನ ನಾನು ಕೆಳಗಡೆಯಿಂದ ಎತ್ಕೊಳ್ತೀನಿ. ಸಿಲ್ಕ್ ಥ್ರೆಡ್ದು ಮಧ್ಯಕ್ಕೆ ನಾನು ಕೆಳಗಡೆಯಿಂದ ಜರಿ ಥ್ರೆಡ್ನ ಮೇಲೆ ತಗೊಳ್ತೀನಿ. ಮತ್ತು ಹಿಂದೆಗಡೆ ಒಂದು ಇಂಚಷ್ಟು ಥ್ರೆಡ್ನ ಬೆರಳಲ್ಲೇ ಇಟ್ಕೊಂಡಿರ್ತೀನಿ. ಸೊ ಹಿಂದೆಗಡೆ ಥ್ರೆಡ್ನ ಸ್ವಲ್ಪ ಬಿಟ್ಕೊಂಡಿರಬೇಕು ಜರಿ ಥ್ರೆಡ್ಡು, ಇಲ್ಲಾಂದರೆ ನಮಗೆ ಜರಿ ಥ್ರೆಡ್ಡು ಕರೆಕ್ಟಾಗಿ ಲಾಕ್ ಆಗಿರೋಲ್ಲ, ಬಿಚ್ಕೊಳ್ಳುವ ಚಾನ್ಸಸ್ ಇರುತ್ತೆ. ನೋಡಿ, ಈ ರೀತಿ ಜರಿ ಥ್ರೆಡ್ನ ಲಾಕ್ ಮಾಡ್ಕೊಳ್ಬೇಕು. ಒಂದು ಫಿಂಗರಿಂದ ಹಿಂದೆಗಡೆ ಜರಿ ಥ್ರೆಡ್ ಇಟ್ಕೊಂಡಿರ್ತೀನಿ, ಹಿಂದೆಗಡೆಯಿಂದ ಸೂಜಿ ತಂದು ಆ ಜರಿ ಥ್ರೆಡ್ ಒಳಗಡೆಗೆ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ತೀನಿ.
ಸೊ ಇಲ್ಲಿ ಜರಿ ಥ್ರೆಡ್ನ ತುಂಬ ಟೈಟಾಗಿ ಎಳ್ಕೊಳ್ಳಿಕ್ಕೆ ಹೋಗಬಾರ್ದು. ತುಂಬ ಟೈಟಾಗಿ ಎಳ್ಕೊಳ್ಳೋಕೆ ಹೋದರೆ ಜರಿ ಥ್ರೆಡ್ಡು ತ ಕಟ್ಟಾಗ್ಬಿಡುತ್ತೆ. ಸೊ ಹಾಗಾಗಿ ಒಂದು ನಾರ್ಮಲಾಗಿ ಟೈಟ್ ಮಾಡ್ಕೊಳ್ಳಿ ಸಾಕು. ತುಂಬ ಟೈಟಾಗೆಲ್ಲ ಎಳ್ಕೊಂಡು ಹೋದರೆ ಜರಿ ಥ್ರೆಡ್ಡು ಸೆಂಟರ್ಗೆ ಕಟ್ಟಾಗ್ಬಿಡುತ್ತೆ. ನೋಡಿ, ಕೊನೆಯಲ್ಲಿ ನಾನು ಈ ರೀತಿ ಲಾಕ್ ಮಾಡ್ಕೊಳ್ತೀನಿ. ಜರಿ ಥ್ರೆಡ್ ಒಳಗಡೆಗೆ ಒಂದು ಸಾರಿ ನೀಡಲ್ ಹಾಕಿ ಎಳ್ಕೊಂಡ್ರೆ ಅದು ಲಾಕ್ ಆಗುತ್ತೆ. ಸೊ ಹಿಂದೆಗಡೆ ಜರಿ ಥ್ರೆಡ್ಡು ನಾವು ಸಿಲ್ಕ್ ಥ್ರೆಡ್ ಎಷ್ಟು ಉದ್ದ ಬಿಟ್ಟಿರ್ತೀವಿ, ಜರಿ ಥ್ರೆಡ್ನ ಕೂಡ ಅಷ್ಟೇ ಉದ್ದ ಬರೋ ಹಾಗೆ ನಾವು ಕಟ್ ಮಾಡ್ಕೊಳ್ಬೇಕು. ನಾವೇನಾದರೂ ಅದನ್ನ ತುದಿಗೆ ಕಟ್ ಮಾಡಿಕೊಂಡ್ರೆ ಜರಿ ಥ್ರೆಡ್ಡು ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ನೋಡಿ, ನಾನು ನೆಕ್ಸ್ಟು ಏನು ಮಾಡ್ತಾಯಿದ್ದೀನಿ ಅಂದರೆ ಕ್ರೋಶ ವರ್ಕ್ ಮಾಡುವಂಥ ನೀಡಲ್ನ ತಗೊಂಡು ಒಂದು ತಂಬ್ ಇಟ್ಟು ಅಲ್ಲಿಗೆ ಕ್ರೋಶ ನೀಡಲ್ನ ಈ ರೀತಿ ಎಳ್ಕೊಳ್ತೀನಿ. ನೋಡಿ, ಆವಾಗ ಅಲ್ಲಿ ಆಲ್ರೆಡಿ ಹೋಲ್ ಆಗಿರುತ್ತೆ. ಸೊ ಫಸ್ಟಲ್ಲಿ ನಾವು ಸಿಲ್ಕ್ ಥ್ರೆಡ್ನ ಎತ್ಕೊಳ್ಳೋದು ಸ್ವಲ್ಪ ಕಷ್ಟ ಅಂತ ಅನಿಸ್ತಲ್ವಾ? ಸೊ ಹಾಗಾಗಿ ಈ ರೀತಿ ನಾವು ಮೊದಲೇ ಸ್ವಲ್ಪ ತೂತನ್ನ ಮಾಡಿ ಇಟ್ಕೊಂಡಿದ್ರೆ ಸೊ ಸಿಲ್ಕ್ ಥ್ರೆಡ್ನ ಮೇಲೆ ಎತ್ಕೊಳ್ಳೋದು ತುಂಬ ಈಸಿ ಆಗುತ್ತೆ. ನೋಡಿ, ಎಷ್ಟು ಆರಾಮವಾಗಿ ಮೇಲೆ ಬಂದ್ಬಿಡುತ್ತೆ ಸಿಲ್ಕ್ ಥ್ರೆಡ್ಡು. ಸೊ ನಿಮಗೆ ಡಿಫ್ರೆನ್ಸ್ ಗೊತ್ತಾಗಲಿ ಅಂತಲೇ ಫಸ್ಟಲ್ಲಿ ನಾನು ಯಾವ ರೀತಿ ಕಷ್ಟಪಟ್ಟು ಮೇಲೆ ಎತ್ತೋದು ಅದನ್ನು ತೋರಿಸ್ದೆ. ಸೊ ಒಂದು ಸಾರಿ ನೀಡಲು ಅಥವಾ ಡಬ್ಳ ಈ ರೀತಿ ಯಾವುದೇ ನಿಮಗೆ ಸ್ವಲ್ಪ ಅಗಲ ಇರಬೇಕು, ಅದು ಹೋಲಾಗುವಷ್ಟು. ಸೊ ಆ ಥರ ಐಟಮ್ ತಗೊಂಡು ನಾವು ಹೋಲ್ ಮಾಡಿಕೊಂಡ್ರೆ ಸಿಲ್ಕ್ ಥ್ರೆಡ್ನ ಈಸಿಯಾಗಿ ಮೇಲೆ ಎತ್ಕೊಳ್ಬೋದು. ಪ್ರತಿ ಸರಿ ನಾನು ಝರಿಯಿಂದ ಲಾಕ್ ಮಾಡೋದು ಮೂರು ಅಥವಾ ನಾಲ್ಕು ಸಾರಿ ಲಾಕ್ ಮಾಡ್ಕೊಳ್ಬೇಕು. ಸೊ ಆವಾಗ ನಮಗೆ ಬೇಬಿ ಕುಚ್ಚು ಬಿಚ್ಕೊಳ್ಳೋ ಚಾನ್ಸಸ್ ಇರಲ್ಲ. ನಾನಿಲ್ಲಿ ನಾಲ್ಕು ಸಾರಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ ಜರಿ ಥ್ರೆಡ್ಡಿಂದ. ಜರಿ ಥ್ರೆಡ್ಡಿಂದ ಇದೇ ರೀತಿ ಲಾಕ್ ಮಾಡಬೇಕು ಅಂತ ಏನೂ ಇಲ್ಲ. ಸೊ ನಿಮಗೆ ಯಾವ ರೀತಿ ಈಸಿ ಅಂತ ಅನಿಸುತ್ತೆ ಆ ರೀತಿ ಲಾಕ್ ಮಾಡ್ಕೊಳ್ಬೋದು. ಇಲ್ಲ ಸಣ್ಣದಾಗಿ ಪೀಸ್ ಕಟ್ ಮಾಡಿಕೊಂಡು ನೀವು ಪ್ರತಿ ಸಾರಿ ಗಂಟು ಹಾಕ್ಕೊಳ್ತೀನಿ ಅಂದರೆ ಗಂಟು ಹಾಕ್ಕೊಳ್ಬೋದು. ಇಲ್ಲ ನನಗೆ ನೀಡಲಿಂದ ಇದೇ ರೀತಿ ಲಾಕ್ ಮಾಡ್ಕೊಳ್ತೀವಿ ಅಂದರೆ ಇದೇ ರೀತಿ ಲಾಕ್ ಮಾಡ್ಕೊಳ್ಬೋದು. ನೋಡಿ, ಎಲ್ಲ ಕುಚ್ಚುಗಳನ್ನು ನಾವು ಒಂದೇ ಲೆವೆಲಿಗೆ ಕಟ್ ಮಾಡ್ಕೊಳ್ಬೇಕು. ಕುಚ್ಚುಗಳನ್ನ ಕಟ್ ಮಾಡ್ಕೊಳ್ಳಿಕ್ಕೆ ನಾವು ಇಲ್ಲಿ ಯಾವುದೇ ರೀತಿಯ ಅಳತೆನ ನಾವು ಯೂಸ್ ಮಾಡೋದಿಲ್ಲ. ಒಂದು ಕಣ್ಣು ಅಳತೆಯಲ್ಲಿ ನಾವು ಕುಚ್ಚುಗಳನ್ನ ಎಲ್ಲನೂ ಒಂದೇ ಸಮವಾಗಿ ಕಟ್ ಮಾಡ್ಕೊಳ್ತೀವಿ. ಇಲ್ಲ ನೀವಿನ್ನೂ ನಮಗೆ ಅಷ್ಟು ಗೊತ್ತಾಗಲ್ಲ, ನಾವಿನ್ನೂ ಹೊಸಬ್ರು ಅಂತಂದರೆ ನೀವು ಬೇಕಂದರೆ ಇಂಚ್ ಟೇಪ್ ಇರುತ್ತಲ್ಲ, ಆ ಇಂಚ್ ಟೇಪಲ್ಲಿ ಒಂದು ಇಂಚು ಅಥವಾ ಒಂದು ಕಾಲು ಇಂಚು ನಿಮಗೆ ಎಷ್ಟು ಉದ್ದ ಲೆಂತ್ ಬೇಕು ಅಷ್ಟು ಉದ್ದನ ಮಾರ್ಕ್ ಮಾಡಿಕೊಂಡು ನೋಡಿಕೊಂಡು ಕಟ್ ಮಾಡ್ಕೊಳ್ತಾ ಹೋಗ್ಬೋದು. ಸೊ ಆಮೇಲೆ ನಿಮಗೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಅದು ಅಭ್ಯಾಸ ಆಗಿಬಿಡುತ್ತೆ. ಸೊ ವಿತೌಟ್ ಮೆಷರ್ಮೆಂಟು ಮಾಡದಂತೆ ನೀವು ಹಾಗೆ ಕಟ್ ಮಾಡ್ಕೊಳ್ತಾ ಹೋಗ್ಬೋದು. ಸೊ ಫ್ರೆಷರ್ಸು ನಮಗೆ ಬರಲ್ಲ ಅನ್ನೋರು ಮಾತ್ರ ನೀವು ಅಳತೆನ ಮಾಡಿ ಕಟ್ ಮಾಡ್ಕೊಳ್ಬೋದು ಆರಾಮವಾಗಿ. ಸೊ ಆವಾಗ ನಮಗೆ ಎಲ್ಲ ಕುಚ್ಚುಗಳು ಕೂಡ ಒಂದೇ ರೀತಿ ಒಂದೇ ಸಮವಾಗಿ ಬರುತ್ತೆ.
ಯಾವುದೇ ಕಾರಣಕ್ಕೂ ಒಂದು ಕುಚ್ಚು ದೊಡ್ಡದು ಒಂದು ಕುಚ್ಚು ಚಿಕ್ಕದು ಈ ರೀತಿ ಕಟ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಮತ್ತು ಮೇಲೆ ಕೂಡ ನಾವು ಸ್ಯಾರಿಗೆ ಎಲ್ಲಿ ಹೋಲ್ ಮಾಡ್ಕೊಳ್ತೀವಿ ಅದು ಕೂಡ ಒಂದೇ ಸಮವಾಗಿ ನಾವು ಹೋಲ್ ಮಾಡ್ಕೊಂಡಿರಬೇಕು. ಇಲ್ಲಾಂದರೆ ಒಂದು ಕುಚ್ಚು ಮೇಲೆ ಹೋಗಿರುತ್ತೆ, ಇಲ್ಲ ಒಂದು ಕುಚ್ಚು ಕೆಳಗಡೆ ಬಂದಿರುತ್ತೆ. ಸೊ ಅದನ್ನು ನೀವು ಗಮನ ಇಟ್ಕೊಂಡು ನೋಡಿಕೊಂಡು ಲಾಕ್ ಮಾಡ್ಕೊಳ್ಬೇಕು. ಮತ್ತು ಸ್ಯಾರಿಯಲ್ಲಿ ಜಿಗ್ಜ್ಯಾಗ್ಗೆ ತುಂಬ ಹತ್ತಿರವಾಗಿ ಈ ಕುಚ್ಚನ್ನ ಹಾಕೋದು ಬೇಡ, ಒಂದು ಸ್ವಲ್ಪ ಮೇಲ್ಗಡೆ ಹಾಕೊಳ್ಳೋದ್ರಿಂದ ನೀಟಾಗಿ ಕಾಣಿಸುತ್ತೆ. ನೋಡಿ, ನಾನು ಕೊನೆಯಲ್ಲಿ ಝರಿ ಥ್ರೆಡ್ನ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಕುಚ್ಚು ಹಾಕಿದ ಮೇಲೆ ಮತ್ತು ಅದು ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತಿಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಪೂರ್ತಿ ಕಂಪ್ಲೀಟ್ ಆದಮೇಲೆ ಬೇಬಿ ಕುಚ್ಚು ಈ ರೀತಿ ಕಾಣಿಸುತ್ತೆ. ಸೊ ರಿಂಗ್ನ ನೀವು ಮೇಲ್ಗಡೆ ಇಟ್ಕೊಳ್ತೀವಿ ಅಂದರೆ ಈ ರೀತಿ ಮೇಲ್ಗಡೆನೇ ಇಟ್ಕೊಳ್ಬೋದು. ಸೊ ನಮಗೆ ಇನ್ನೂ ಒಂದು ಸ್ಮಾಲ್ ಬೀಡ್ ಬೇಕಂದರೆ ಎರಡು ರೌಂಡ್ ಝರಿ ಥ್ರೆಡ್ನ ಲಾಕ್ ಮಾಡಿಕೊಂಡು ಒಂದು ಸ್ಮಾಲ್ ಬೀಡನ್ನ ಆ್ಯಡ್ ಮಾಡಿಕೊಂಡು ಸೆಂಟರಿಗೆ ಬರೋ ಹಾಗೆ ನಾವು ಲಾಕ್ ಮಾಡ್ಕೊಳ್ಬೋದು. ನೋಡಿ, ಈ ರಿಂಗ್ ಬೀಡನ್ನ ಮೇಲೆ ಬೇಕಂದ್ರೂ ಇಟ್ಕೊಳ್ಬೋದು ಅಥವಾ ಈ ರೀತಿ ಕೆಳಗಡೆಗೆ ಬೇಕಂದ್ರೂ ಫೋಲ್ಡ್ ಮಾಡ್ಕೊಳ್ಬೋದು. ಸೊ ಮೇಲೆ ಇರಲಿ ಅನ್ನೋರು ಮೇಲ್ಗಡೆನೇ ಇಟ್ಕೊಳ್ಬೋದು ರಿಂಗ್ ಬೀಡನ್ನ. ನೋಡಿ, ಈ ರೀತಿ ಡೌನಿಗೆ ಬರಲಿ ಅಂದರೆ ಈ ರೀತಿ ಡೌನಿಗೆ ಕೂಡ ನಾವು ರಿಂಗ್ ಬೀಡನ್ನ ಬೆಂಡ್ ಮಾಡ್ಕೊಳ್ಬೋದು. ಸೊ ಇಲ್ಲಿ ಜರಿ ಥ್ರೆಡ್ಗೆ ನಾವು ಒಂದು ಸ್ಮಾಲ್ ಬೀಡ್ ಆ್ಯಡ್ ಮಾಡಿದ್ವಿ ಅಂದರೆ ಈ ಬೀಡ್ ಸೆಂಟ್ರಿಂದ ಕಾಣಿಸುತ್ತೆ. ಸೊ ಅದು ಕೂಡ ನೋಡೋದಕ್ಕೆ ಚೆನ್ನಾಗೇ ಕಾಣಿಸುತ್ತೆ. ಬಿಗಿನರ್ಸ್ಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಅಂತ ಅಂದ್ಕೊಳ್ತೀನಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನನ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನನ್ನ ಎಲ್ಲ ವೀಡಿಯೋಸ್ನ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸೊ ನೆಕ್ಸ್ಟ್ ವೀಡಿಯೋನಲ್ಲಿ ಮತ್ತೆ ಸಿಗೋಣ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್.